ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನೆಲ್ಲ ಅಪ್ಡೇಟ್ ನೋಟಿಫಿಕೇಷನ್ಗಾಗಿ 27/8/2024ರಂದು ನಡೆದಂತಹ ಗೆಜೆಟೆಡ್ KAS ಪರೀಕ್ಷೆಯಲ್ಲಿ ಆ ಎಕ್ಸಾಮನ್ನು ಇನ್ಫಾರ್ಮೇಷನನ್ನು ನೋಡ್ಕೊತ ಹೋಗೋಣ. ಒಟ್ಟು ಹುದ್ದೆಗಳು 384. ಸೊ ಇಲ್ಲಿ ಒಟ್ಟು ಅಭ್ಯರ್ಥಿಗಳನ್ನು ನೋಡ್ಬೋದು, ಅದೇ ರೀತಿ ಗೈರಾದವರು ಮತ್ತು ಪರೀಕ್ಷೆಗೆ ಹಾಜರಾದವರಂತನ್ನು ನೋಡ್ಬೋದು. ಬಿಗಿ ಭದ್ರತೆ ನಡುವೆ KPSC ಪರೀಕ್ಷೆ. ಇಲ್ಲಿ ಪರೀಕ್ಷಾ ನಿಗದಿತ ಸಮಯಕ್ಕೆ ಸರಿಯಾಗಿ ಆರಂಭವಾಯಿತು. ಆದರೆ ಈ ಬಾರಿ UPSC ಮಟ್ಟಕ್ಕೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಅರ್ಹತೆ ಪಡೆಯುವುದು ಕಷ್ಟದ ಕೆಲಸ. UPSC type ಇಲ್ಲಿ ಕ್ವಶನ್ಸನ್ನು ಬಂದಿದೆ ಅಂತಕ್ಕಂಥದ್ದು. ಪರೀಕ್ಷೆ ಬರೆದ 68% ಅಭ್ಯರ್ಥಿಗಳು ಮೊದಲ ಪತ್ರಿಕೆ ಕಠಿಣ, ಎರಡನೇ ಪತ್ರಿಕೆ ಸುಲಭ. ರಾಜ್ಯಾದ್ಯಂತ KAS ಪೂರ್ವಭಾವಿ ಪರೀಕ್ಷೆ ಸುಗಮ. KAS ಪರೀಕ್ಷೆ ಸುಸೂತ್ರ. ಬೆಂಗಳೂರು ಲೋಕಸೇವಾ ಆಯೋಗ 384 ಗೆಜೆಟೆಡ್ ಪ್ರೊಫೆಸರ್ ಹುದ್ದೆಗಳ ನೇಮಕಾತಿ ಮಂಗಳವಾರ ರಾಜ್ಯಾದ್ಯಂತ ಏಕಕಾಲಕ್ಕೆ ಸುಸೂತ್ರವಾಗಿ ಪರೀಕ್ಷೆ ನಡೆದಿದೆ. ಬೆಳಗಾವಿ ಸೇರಿದಂತೆ ಕೆಲವೊಂದಷ್ಟು ಭಾಗದಲ್ಲಿ ಗೊಂದಲ, ಪ್ರತಿಭಟನೆ ಹೊರತಾಗಿ ರಾಜ್ಯದ ಬಹುತೇಕ ಕೇಂದ್ರದಲ್ಲಿ ಪರೀಕ್ಷೆ ಸುಸೂತ್ರವಾಗಿ ನಡೆದಿದೆ. ಬಳ್ಳಾರಿ ಪರೀಕ್ಷಾ ಕೇಂದ್ರಕ್ಕೆ ಬರುವ ಮುನ್ನ ಪ್ರಶ್ನೆ ಪತ್ರಿಕೆ ಬಂಡಲ ಸೀಲ್ ತೆರೆದಿತ್ತು. ಅಭ್ಯರ್ಥಿಗಳು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿಲ್ಲ. ಇಲ್ಲಿ KAS ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ, ಪ್ರತಿಭಟನೆ. ಪ್ರಶ್ನೆ ಪತ್ರಿಕೆ ಸೋರಿಕೆಯ ಶಂಕೆ, ವಿಳಂಬಕ್ಕೆ ಅಭ್ಯರ್ಥಿಗಳ ಸಿಟ್ಟು. KAS ಪರೀಕ್ಷೆಗೆ ಗೊಂದಲಮಯ. ಬಳ್ಳಾರಿಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಗೆ ಆರೋಪವನ್ನು ಮಾಡಿದ್ದಾರೆ. KAS ಪರೀಕ್ಷೆಗೆ ಗೊಂದಲದ ಮಧ್ಯೆಯೂ ಸಾಂಗ್. 384 ಗೆಜೆಟೆಡ್ ಪ್ರೊಫೆಸರ್ ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆ ಮುಕ್ತಾಯ. ಬೆಳಗಾವಿಯಲ್ಲಿ ಅಭ್ಯರ್ಥಿಗಳ ಪ್ರತಿಭಟನೆ.